ಹಂಪಿಯ ಮಹಿಮೆ, ಮರೆಯಾದ ಸಾಮ್ರಾಜ್ಯದ ಕತೆ. ಹಳೆಯ ಕಾಲದಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಒಂದು ಮಹತ್ವದ ನಗರ ನೆಲೆಸಿತ್ತು, ಹಂಪಿ. ಇದು ವಿಜಯನಗರ ಸಾಮ್ರಾಜ್ಯದ ವೈಭವಶಾಲಿ ರಾಜಧಾನಿಯಾಗಿತ್ತು. ಅಣ್ಣದುರೈ ಮತ್ತು ಹನುಮಂತ ದೇವರ ಪವಿತ್ರ ಭೂಮಿಯೆಂದು ಪರಿಗಣಿಸಲ್ಪಟ್ಟ ಹಂಪಿ ತನ್ನ ಅದ್ಭುತ ವಾಸ್ತುಶಿಲ್ಪ, ಸ್ತಂಭಗಳು, ದೇವಾಲಯಗಳು ಮತ್ತು ರಾಜಮನೆತನದ ಅರಮನೆಗಳಿಂದ ಸುಂದರವಾಗಿ ಮೆರೆದಿತ್ತು. ವಿಜಯನಗರದ ಪ್ರಾರಂಭ. ಹರಿಹರ ಮತ್ತು ಬೂಕ ಎಂಬ ಸಹೋದರರು ಶ್ರೀವೈಷ್ಣವ ಸಂತ ಶ್ರೀ ವಿದ್ಯಾರಣ್ಯದ ಆಶೀರ್ವಾದದಿಂದ ವಿಜಯನಗರ ಸಾಮ್ರಾಜ್ಯವನ್ನು ಒಂದು ಸಾವಿರ ಮುನ್ನೂರ ಮೂವತ್ತಾರರಲ್ಲಿ ಸ್ಥಾಪಿಸಿದರು. ಈ ಸಾಮ್ರಾಜ್ಯವು ದಕ್ಷಿಣ ಭಾರತದ ಅತಿ ಶಕ್ತಿಶಾಲಿ ರಾಜ್ಯವಾಯಿತು. ಕೃಷ್ಣದೇವರಾಯನ ಆಡಳಿತದಲ್ಲಿ ಹಂಪಿ ಅತ್ಯಂತ ಪ್ರಭಾವಶಾಲಿಯಾಗಿತ್ತು. ಆ ಕಾಲದಲ್ಲಿ ಹಂಪಿ ಸುಂದರವಾದ ರಾಜಮಾರ್ಗಗಳು, ವ್ಯಾಪಾರ ಕೇಂದ್ರಗಳು, ಶ್ರೇಷ್ಠ ಕಲಾಕೃತಿಗಳು ಮತ್ತು ಸುಸಂಸ್ಕೃತ ಜನಜೀವನದಿಂದ ಕಂಗೊಳಿಸುತ್ತಿತ್ತು. ವೈಭವಶಾಲಿ ರಚನೆಗಳು. ಹಂಪಿಯ ಪ್ರಸಿದ್ಧ ವಿಠ್ಠಲ ದೇವಾಲಯ ತನ್ನ ಶಿಲಾಶಿಲ್ಪ ಮತ್ತು ಸಂಗೀತ ಸ್ತಂಭಗಳಿಂದ ಪ್ರಸಿದ್ಧ. ಹಳೆ ಕಲ್ಲಿನ ರಥ ಮತ್ತು ಹತ್ತಾರು ದೇವಾಲಯಗಳು ಈಗಲೂ ಅಲ್ಲಿ ನಿಂತು ಆ ಕಾಲದ ವೈಭವವನ್ನು ಸ್ಮರಿಸುತ್ತವೆ. ವಿರೂಪಾಕ್ಷ ದೇವಾಲಯ, ವಿಜಯನಗರದ ರಾಜಕುಟೀರ, ಎಲಿಫೆಂಟ್ ಸ್ಟೇಬಲ್ಸ್ ಮತ್ತು ಲೋಟಸ್ ಮಹಲ್ ಇವೆಲ್ಲವೂ ಅದ್ಭುತ ವಾಸ್ತುಶಿಲ್ಪದ ನಿದರ್ಶನಗಳಾಗಿವೆ. ಸಾಮ್ರಾಜ್ಯದ ಪತನ. ಒಂದು ಸಾವಿರ ಐನೂರ ಅರವತ್ತೈದರಲ್ಲಿ ತಲುಪಾನಿ ಯುದ್ಧದಲ್ಲಿ ದೆಹಲಿ ಸುಲ್ತಾನರ ಸೇನೆ ವಿಜಯನಗರ ಸಾಮ್ರಾಜ್ಯವನ್ನು ಸೋಲಿಸಿ ಹಂಪಿಯನ್ನು ನಾಶ ಮಾಡಿತು. ಆಕ್ರಮಣಕಾರರು ನಗರವನ್ನು ಧ್ವಂಸ ಮಾಡಿ ಅದರ ಹಳೆಯ ವೈಭವವನ್ನು ಮರೆಮಾಡಿದರು. ಇಂದಿನ ಹಂಪಿ. ಆದರೆ ಇಂದಿಗೂ ಹಂಪಿಯ ಪಾಳೆಯಗಳು ಇತಿಹಾಸ ಪ್ರೇಮಿಗಳಿಗೆ ಮತ್ತು ಪ್ರವಾಸಿಗರಿಗೆ ವಿಶೇಷ ಆಕರ್ಷಣೆಯಾಗಿವೆ. ಯುನೆಸ್ಕೋ ವಿಶ್ವ ಪರಂಪರಾ ತಾಣವಾಗಿ ಗುರುತಿಸಲಾದ ಹಂಪಿ ವಿಜಯನಗರ ಸಾಮ್ರಾಜ್ಯದ ಅದ್ಭುತ ದಿನಗಳ ಸ್ಮಾರಕವಾಗಿ ಉಳಿದಿದೆ. ಹಂಪಿಯ ಶಿಲೆಗಳಲ್ಲಿ ಅಡಗಿರುವ ಕತೆಗಳು, ನದಿ ದಡದ ಸಂಸ್ಕೃತಿ ಮತ್ತು ರಾಜಮನೆತನದ ವೈಭವ ಇವೆಲ್ಲವೂ ಈ ಪುರಾತನ ನಗರವನ್ನು ಒಂದು ಅದ್ಭುತ ಕಥೆಯಾಗಿ ಪ್ರೇಮಿಸುವಂತೆ ಮಾಡುತ್ತದೆ. ಹಂಪಿ ಅಂದರೆ ಕೇವಲ ಪಾಳೆಯಗಳ ಸಮೂಹವಲ್ಲ, ಅದು ಕರ್ನಾಟಕದ ಗೌರವ, ಇತಿಹಾಸ ಮತ್ತು ವೈಭವದ ಪ್ರತಿಬಿಂಬ.